ಹಾಯ್ ಮಾತೆರೆಗ್ಲ ಗುಡ್ ಮಾರ್ನಿಂಗ್ ಪನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದುಲ್ಲೆ. ಇನಿ ಅನ್ನಿಕಲೆಗೆ ತೋಜಿದಿಪ್ಪು ಎನ್ನ ಪಿರ ಸೈಡ್ ಸೀರೆ ಪೂರ ಕಟ್ಟುದತೆ ಎಂಕುಲು ಅವು ದಾದ ಪಂದಿಲ್ಲ ನಿಕಲೆ ತೋಜಾವೆ. ಅಂಚನೆ ಎನ್ನ ಚಾನಲ್ ನಿಕುಲು ಫಸ್ಟ್ ಟೈಮ್ ತುಪಿನಿ ನಾಡ ಸಬ್ಸ್ಕ್ರೈಬ್ ಮಲ್ಜಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚನೆ ಒಂಜಿ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಬೊಕ್ಕ ವಿಡಿಯೋನ ಆಯ್ನತ್ ಶೇರ್ ಮಲ್ತೊಂದು ಸಪೋರ್ಟ್ ಮಲ್ಪಲೆ ಪಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದುಲ್ಲೆ. ಪೋಯಿ ನಮ್ಮ ನಿಕಲೆಗೆ ಎನ್ ತೋಜಾವೆ ಆಯ್ತು ಏನ ಪೂರ ಉಂಡು ಪಂದು. ಚೈತೆ ಅಡೆಗೆ ಪೋಯಿ ಐತೆ ಉಲೈಡ್ ಪೋಡ್ ದುಂಬೆ ಬೋಡಣೆ ಪನ್ಪೆ. ಐತೆ ಉಲೈ ಇಪ್ಪುನು ಪತ್ಪೆ ಬಿತ್ತು ಪಾಡ್ದ. ಪತ್ಪೆ ಬಿತ್ತು ಐತೆ ಮಲ್ಲ ಒಂದು ಬೈದುಂಡು. ಐತೆ ಕೊಯ್ಯರೆಲ್ಲ ಉಂಡು ಪತ್ಪೆ. ಇನಿ ತುಪ್ಪುದ ಒಂಜಿ ಬಾಜಿ ಮಲ್ಪುಗಂದು ಚಡೆಗಿತ್ತೆ ಬತ್ತೀನಿ ತೋಜಾವೆ ನಿಕಲೆಗ್ ಎಂಚ ಉಂಡುಂದು. ತುಲೆ ಒಂದು ಪಚ್ಚ ಕಲರ್ದ ಪತ್ಪೆ, ಬೊಲ್ದು ಪತ್ಪೆಲ ಪನ್ಪೆರ್ ನೆಕ್ಕ್, ಕೆಂಪು ಪತ್ಪೆ ಅತ್ತು ಅವೇ ಪತ್ಪೆ ಒಂದು ಇತ್ತೆ ಸುಮಾರು ಮಲ್ಲ ಆತುಂಡು. ಶೋಕ್ ಆಪುಂಡು ಬಾಜಿ ಮಲ್ಪರೆಗ್. ಪತ್ಪೆ ತುಪ್ಪ ಆಜಾರೆಗ್ ಮಸ್ತ್ ಶೋಕ್ ಆಪುಂಡು. ತುಲೆ ಐತ ಸೈಡ್ ಸೈಡ್ ಒಂಜಿ ರಡ್ಡ್ ಬೆಂಡೆ ಗಿಡಲ ಪಾಡ್ದ. ತೂವೊಡವು ನನ ಎಂಚ ಆಪುಂಡುಂದು. ಒಂತೆನೆ ಇಪ್ಪುಂಡು ಪತ್ಪೆ. ಯಾನ್ ನೆತ್ತನೆ ಪರ್ತುದಿತ್ತೆ ಕೈಪ್ ಮಲ್ಪರೆ ಉಂಡು. ಎಂಚ ಮಲ್ಪೆ ಅಂದ ನಿಕಲ್ನೊಟ್ಟುಗು ಶೇರ್ ಮಲ್ಪೆ. ಬೊಕ್ಕ ಉಂದೆಕ್ ದಾಲ ಪಾಡ್ದಿಜ ಎಂಕುಲು ಉಂದು ತೂಟನ್ ಉಂಡತೆ ಪೂರ ಮಣ್ಣು ಪಜಿರ್ ಪೂರ ಪೊತ್ತಾದಿನ ತೂಂಟನ್ ಮಲ್ಪತಿ ಸುಡು ಮಣ್ಣು ಐಟೆ ಪತ್ಪೆ ಬಿತ್ತು ಪಾಡ್ದಿನ. ನೆಕ್ಕ್ ದಾಲ ಬೇತೆ ಕೆಮಿಕಲ್ ಕಂತ್ ಪಾಡ್ದಿಜ. ಇತ್ತೆ ಉಂದೆತ ಕೈಪೆಂಚ ಮಲ್ಪುನ ನಿಕಲೆಗ್ ತೋಜಾವೆ. ಇನಿ ಒಂತೆ ಬರ್ಸಲ ಬೈದುಂಡು. ಅಂಚ ಮಸ್ತ್ ಶೋಕು ಕ್ಲೈಮೇಟ್ಲ ಬಾರಿ ಶೋಕು ಉಂಡು. ಅಂಚನೆ ಪತ್ಪೆ ತೂಯರತೆ ನಿಕುಲು ಮಸ್ತ್ ದಪ್ಪ ದಪ್ಪ ಇತ್ತುಂಡು. ಒಂದು ಸೆಕೆಂಡ್ ಟೈಮ್ ಕಲೆಯಿನಿ ಒಂಜಿ ಮರಣರ ಕಲೆತ ಒಂತೆ ಚ ಲಾಯ್ಕ್ ಅದು ಇತ್ತುಂಡು. ನನ ಖಾಲಿ ಆಪುಂಡು ನಾಲೆ ದಿನೊಟು. ಅಂಚ ಇನಿ ಪತ್ಪೆನ್ ಐನ್ ಒಂತೆ ಪರ್ತುದು ಇತ್ತೆ ಪತ್ಪೆ ತುಪ್ಪ ಆಜಾವೊಡು. ಬೊಕ್ಕ ಯಾನ್ ಇಂಚಿಡ್ ತುಲೆನ ಗೌರಿನ್ಲ ಕಟ್ಟುದೆ ತೋಜಾವೆ ನಿಕ್ಲೆಗ್. ತುಲೆ ಗೌರಿ ಮೇವೊಂದುಲ್ಲೊಲು. ಇಂಚಿ ಸೈಡ್ ಬರ್ಸ ಬೈದಿತ್ತುಂಡು ಅಂಚ ಚಂಡಿ ಆತುಲು ಒಂತೆ. ಇತ್ತೆ ಮೇರೆ ಕಟ್ಟುದಿನಿ. ಇತ್ತೆ ಟೈಮ್ ಆವೊಂದು ಬತ್ತುಂಡು, ಮಧ್ಯಾಹ್ನ ಆವೊಂದು ಬತ್ತುಂಡು.
ಪದ್ಪೆನ್ ಪೂರ ಪರ್ತುದು ಕಂತ್ ದೀಯ. ಇತ್ತೆ ಬೇರ್ದ ಒಟ್ಟುಗುಂಡತೆ ಮಸ್ತ್ ಮಣ್ಣುಲ ಉಂಡು. ಉಂದೆನ್ ಮಣ್ಣುನು ಸುರುಟು ಒಂಚೂರು ಬೇರ್ ಸಮೇತ ಕಟ್ ಮಲ್ತ್ ಗೆಪ್ಪುಗ ಅಂದ್ ಮಾಮಿ ಪಂಡೆರ್, ಯಾನ್ ಕಟ್ ಮಲ್ತ್ ಕೊರ್ಪೆಂದ್. ಅಂಚಾರ ಸರಿಟ್ ಒಂಜೊಂಜೆ ಪುಂಡಿ ಪತ್ತುದು ಕಟ್ ಮಲ್ತೊಂದುಲ್ಲೆರ್. ಇತ್ತೆ ಬರ್ಸಲ ಮಸ್ತ್ ಬೈದಿತ್ತಿನತೆ, ಮಣ್ಣು ಪೂರ ರಟ್ಟುಂಡು. ಚಂಜಿ ಮಲ್ಲ ಬಾಲ್ಟಿಗ್ ಪಾಡ್ದೆ, ತೆಕ್ ಪಂಡ ಲುಂಬರೆ ಲಾಯ್ಕ್ ಆಪುಂಡು ಪಂದ್. ಅಂಚನೆ ಪೂರ ಕಟ್ ಮಲ್ಪುವೆರ್ಗೆ ಬೊಕ ದಾದ ಪಂಡ ನಮ ಕಿಂಜ ಬಾಜನ ಪಾಡೆ ನೆಟ್ಟ್ ಪೊಯ್ಯ ಮಣ್ಣು ಪೂರ ಇಪ್ಪುಂಡು. ಸರಿಯಾದ್ ಲುಂಬುಜಿಡ ಬೊಕ ನಮ ತೊಪ್ಪು ಆಜೈನದಾಗ ತಿನ್ರೆಗ್ ತಿಕ್ಕುಂಡು. ಚದು ಸರಿ ಲುಂಬೊಡಾಪುಂಡು. ಉಂದೆಕ್ ನೀರು ಪೈಪುಗ ಒಂತೆ ಫುಲ್ ಹಾಕಿನ. ಇಂಚನೆ ಮೂಜಿ ನಾಲ್ ಸರ್ತಿ ಲುಂಬೊಡಾಪುಂಡು. ಇತ್ತೆ ನಾಲ್ ಸರ್ತಿ ಲುಂಬೊಡೆ, ಮಸ್ತ್ ಪೊಯ್ಯ ಪೂರ ಇಪ್ಪುಂಡತೆ ರಡ್ಡ್ ದಿನ ಪೂರ. ಅಂಚಾದ್ ಲುಂಬುದು ರೆಡಿ ಮಲ್ತುದು ದೀಯೆ ಉಂದೆನ್. ಇತ್ತೆ ಲುಂಬು ದಿನೇನು ಮೂರ್ದುಲ ಪೂರ ದೀಯೆ. ನನ ಒಗ್ಗರಣೆಗ್ ರೆಡಿ ಮಲ್ಪುಗ ಅಂದ್. ಇತ್ತೆ ಒಗ್ಗರಣೆಗ್ ಬಾಣಲೆ ದೀತೆ, ಐಕ್ ಒಂತೆ ತಾರೆದೆಣ್ಣೆ ಪಾಡ್ವೆನ್. ತುಪ್ಪ ಜನಿಗ್ ತಾರದೆಣ್ಣೆದ ರುಚಿ ಓಲ ಆಪುಜಿ. ನಿಕುಲು ಬೊಡ್ಡ ಬೇತೆ ಎಣ್ಣೆ ಪಾಡ್ದು ತೂಲೆ, ತಾರದೆಣ್ಣೆ ಮಲ್ದ ಮಸ್ತ್ ರುಚಿ ಆಪುಂಡು. ಎಣ್ಣೆ ಬೆಚ್ಚಾಯಿ ಬೊಕ್ಕ ಸಾಸಿಮಿ ಪಾಡೊಂಡೆ. ಸಾಸಿಮಿ ಪುಡಾಯಿ ಬೊಕ್ಕ ಇತ್ತೆ ನೆಕ್ಕ್ ಬೇರ್ ಸೊಪ್ಪು ಪಾಡೊಂದುಲ್ಲೆನ್. ಐಟೆಡ್ ಬೊಕ್ಕ ನೆಕ್ಕ್ ಒಂಜಿ ಬೆಳ್ಳುಳ್ಳಿ ಒಂಜಿ ಐನಾಜಿ ಎಸಳು ಬೆಳ್ಳುಳ್ಳಿ ಪಾಡೊಡಾಪುಂಡು. ಸರಿ ಗುದ್ದುದು ಬೆಳ್ಳುಳ್ಳಿ ಒಂತೆ ಕೆಂಪನ ಮುಟ್ಟ ಒಂದೇನು ಫ್ರೈ ಮಲ್ಪೊಡಾಪುಂಡು. ಐತ ರುಚಿ ಬೇತೆ ಇಪ್ಪುಂಡು ತುಪ್ಪು ಕೈಪುದ. ಬೆಳ್ಳುಳ್ಳಿದ ಕಲರ್ ಫುಲ್ ಚೇಂಜ್ ಆವೊಂದು ಬರೋಡು. ಇತ್ತೆ ಖಾರೊಗ್ಯಾನ್ ಕಾಯಿ ಮುಂಚಿ ಪಾಡ್ನು. ಬೊಕ್ಕ ಕಾಯಿ ಮುಂಚಿ ಅತ್ತಡ ಮುಂಚಿದ ಪೊಡಿಲ ಪಾಡೊಲಿ. ಕಾಯಿ ಮುಂಚಿ ಮಸ್ತ್ ಶೋಕ್ ಆಪುಂಡು, ಅಂಚ ಕಾಯಿ ಮುಂಚಿ ಪಾಡೊಂದುಲ್ಲೆ ಯಾನ್. ಉಂದು ಪೂರ ತುಲೆ ಒಗ್ಗರಣೆ ಸರಿಟ್ ಕಾಯೊಂದು ಬತ್ತುಂಡು. ಇಂಚಿಡ್ ತೊಪ್ಪುಲ ಮೂರ್ದು ರೆಡಿ ಮಲ್ತುದು ದೀತತೆ. ಇತ್ತೆ ಒಗ್ಗರಣೆ ಕಾಯ್ದಿನೆಕ್ ತೊಪ್ಪುನ್ ಪಾಡೊಂದುಲ್ಲೆನ್. ತೂವನಗ ಈತ್ ತೋಜುಂಡು, ಬೊಕ ಬಾಣಲೆಡ್ ಅಡಿಟ್ ಒಂಚೂರು ಇಪ್ಪುಂಡು ಬೇಯ್ತಾಯಿ ಬೊಕ್ಕ. ಇತ್ತೆ ವರ ಸರಿಟ್ ಮಿಕ್ಸ್ ಮಲ್ತೊನ್ಗ ಉಂದೆನ್. ತೊಪ್ಪು ಬೇಗ ಬಾಡುಂಡು. ಉಂದವ್ಲಂತ ಲತ್ತ್ ಮಸ್ತ್ ತೊಪ್ಪು, ಮಸ್ತ್ ಲತ್ತ್ ತೊಪ್ಪು, ಅಂಚದ ಬೇಗನೆ ಆಪುಂಡು. ನಮಕ ಇಲ್ಲಡೆ ಮಲ್ತಿನ ಅಂಚ ತುಪ್ಪದ ಕೈಪುದ ರುಚಿಲ ಲಾಯ್ಕ್ ಇಪ್ಪುಂಡು. ಇತ್ತೆ ರುಚಿಗ್ ಬೋಡಾಯಿನಾತ್ ಉಪ್ಪು ಪಾಡೊಂದುಲ್ಲೆ. ತೊಪ್ಪುಂತೆ ಬಾಡಿ ಬೊಕ್ಕನೆ ಉಪ್ಪು ಪಾಡಿನ ಎಡ್ಡೆ, ಅದು ಗೊತ್ತಾಪುಂಡು. ಬೊಕ ಸುರುಟು ಇತ್ತಿನ ತುಪ್ಪು ಗೊಂಜಾತ್ ಉಪ್ಪು ಪಾಂಡ ಉಪ್ಪು ಕಸಾವು. ಚೂರು ಪುಳಿ ನೀರ್ಲ ಪಾಡ್ವೆ. ತೊಪ್ಪುಡು ಏನೆಲ್ಲ ಪುರಿತಂಶ ಇತ್ತುಂಡ ಪುಳಿ ಬೊಕ್ಕ ಮಂಜೊಲ್ ಪಾಂಡ ಪೋಪುಂಡು. ಅಂಚ ಎನ್ನ ಅಜ್ಜಿ ಪನೊಂದಿತ್ತೆರ್, ಅವೆನ್ ಯಾನ್ಲ ಒಂಜಿ ಮಲ್ಪುವೆ. ಅಂಚ ಅದು ತೊಪ್ಪು ಕೈಪು ಮಲ್ಪನಗ ಪುಳಿ ಬೊಕ್ಕ ಒಂಚೂರು ಮಂಜೊಲ್ದ ಪೊಡಿ ಪಾಡೊಡು. ಅಂಚ ಪಾಡ್ದು ಸರಿ ಮಿಕ್ಸ್ ಮಲ್ತೊನ್ಗ.
ಬೊಕ ನಮ್ಮ ಇಲ್ಲಡೆ ಇತ್ತಿನ ಪದ್ಪೆ ತುಪ್ಪು ಇಪ್ಪುಂಡು, ಕೆಮಿಕಲ್ ದಾಲ ಪಾಡ್ದಿಪ್ಪುಜತೆ, ರುಚಿ ಮಸ್ತ್ ಶೋಕ್ ಇಪ್ಪುಂಡು. ಅಲ್ಲ ತಾರದೆಣ್ಣೆಡ್ ಒಗ್ಗರಣೆ ಕೊರ್ದು ಮಲ್ತಡ ಬೊಕ್ಕಲ ಲಾಯ್ಕ್ ರುಚಿ ಇಪ್ಪುಂಡು. ಎಂಕ್ ಕೆಲವು ಜನ ಎನ್ನ ಸಬ್ಸ್ಕ್ರೈಬರ್ ಪಂಡ ಎನ್ನ ಪರಿಚಯದಗುಲು ಸಬ್ಸ್ಕ್ರೈಬರ್ ಇಪ್ಪುರತೆ, ಅಕುಲು ಪನ್ಪೆರ್ಲ ಎಂಕುಲು ಒಂಜಿ ಬಟ್ಟಲು ಯಾನ್ ನೆಲ ಪಂದಿತ್ತೆಡ ಅವೆನ್ ಕೂಡ ಎಂಕ್ ಪನ್ಪೆರ್ಲ. ಒಂಜಿ ಬಟ್ಟಲು ಉಂಡ ಮಾಡಿ ಕುಕ್ಕುದ ಒಂಜಿ ರೆಸಿಪಿ ತೋಜದಿತ್ತೆ ಐಟ್ ಎಂಕ್ ಫೋನ್ ಮಲ್ತ್ ಪಂದಿತ್ತೆರ್. ಅಂಚನೆ ಇನಿಲ ಒಂಜಿ ಬಟ್ಟಲು ಗಂಜಿ ಉನೊಲಿ ನೆಟ್ಟು. ಇತ್ತೆ ತಾರಾಯಿ ಪಾಡೊಂಡೆ, ತಾರಾಯಿ ಒಂಚೂರು ಜಾಸ್ತಿ ಪಾಡ್ದೆ ರುಚಿ ಆಪುಂಡು ಬಂದು ಮಿಕ್ಸ್ ಮಲ್ಪುಗ. ಬೊಕ್ಕ ಪದ್ಪೆ ಆಜಾದಿನ ರೆಡಿ ಆಂಡ್. ದಾಲ ಮಸ್ತ್ ನೆಕ್ ಪೊರ್ತುಲ ತಾಗುಜಿ, ಬೇಗ ಆಪುಂಡು. ಅಂಚನೆ ಎರೆಕ್ ಪೂರ ಒಂದು ಇಷ್ಟ ಒಂಜಿ ಲೈಕ್ಲ ಮಲ್ಪರೆ ಮದೆ ಪೊಡ್ಚಿ, ಅಂಚನೆ ಶೇರ್ ಮಲ್ತೊಂದಿಪ್ಪುಲೆ. ಬೊಕ್ಕ ಯಾನ್ ಪನ್ಲೆಕ್ಕನೆ ನಿಕುಲ್ಲ ಮಲ್ತುದು ಒಂಜಿ ಬಟ್ಟಲು ಒಣಸ್ ಮಲ್ಪೊಲಿ, ಚ ಟ್ರೈ ಮಲ್ತೊಂದಿಪ್ಪುಲೆ. ತುಪ್ಪ ಆಜಾದಿನ ರೆಡಿ ಆಂಡ್. ನನ್ನ ಗ್ಯಾಸ್ ಆಫ್ ಮಲ್ತುಂಡ ಗಂಜಿ ಪಾಡೊಂದು ಉನ್ಪಿರೆಗ್ ದಾಲ ಪೊರ್ತೆ ಇಜ್ಜಿ, ಆ ಶೋಕ್ ಆಪುಂಡು, ಮಸ್ತ್ ರುಚಿ ಆಪುಂಡು. ಉಂದೆನ್ ಟ್ರೈ ಮಲ್ಪುಲೆ.
ಪದ್ಪೆದ ತುಪ್ಪುದ ಒಂದು ರೆಸಿಪಿ ನಿಗಲೆಗ್ ಇಷ್ಟ ಅಂಡ ಒಂಜಿ ಲೈಕ್ಲ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿರ್ಲರಂದಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಸಪೋರ್ಟ್ ಮಲ್ಪಲೆ ಬಂದು ಇನ್ನಿತ ವೀಡಿಯೋ ನೀಡಿಗೆ ಎಂಡ್ ಮಲ್ತೊಂದಿಲ್ಲ. Okay, bye.